ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಈ ವಿಡಿಯೋನಲ್ಲಿ ನಾವು ನಮಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದಲೇನೋ ಹೇಗೆ ನಮ್ಮ ಬ್ರೈನ್ಗೆ ಅಫೆಕ್ಟ್ ಆಗೋ ರೀತಿ ನಮ್ಮ ಅಭ್ಯಾಸವ ಅಥವಾ ಹವ್ಯಾಸಗಳನ್ನು ರೂಢಿಸ್ಕೊಂಡಿರ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಸಂಪೂರ್ಣ ಮಾಹಿತಿಗಾಗಿ ಸಂಪೂರ್ಣ ವಿಡಿಯೋನ ವೀಕ್ಷಿಸಿ ನಮಗೆ ಹೀಗೆ ಎಂಕರೇಜ್ ಮಾಡ್ತಾ ಇರಿ. ಹಲವಾರು ವಿಡಿಯೋಗಳನ್ನು ಮಾಡೋಕ್ಕೆ ನಿಮ್ಮ ಪ್ರೋತ್ಸಾಹ ನಮಗೆ ತುಂಬ ಮುಖ್ಯ ಆಗುತ್ತೆ. ಹಾಗಿದ್ರೆ ಬನ್ನಿ ನಾವಿವಾಗ ಈ ಹವ್ಯಾಸಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಅತಿ ಹೆಚ್ಚು ಸಕ್ಕರೆಯನ್ನು ಸೇವಿಸೋದು. ಸಕ್ಕರೆಯನ್ನು ಅತಿ ಹೆಚ್ಚು ನಮ್ಮ ದೇಹದಲ್ಲಿ ನಾವು ತಗೊಳ್ತಾ ಇದ್ದಂಗೆ ನಮ್ಮ ದೇಹಕ್ಕೆ ತುಂಬ ವ್ಯತಿರಿಕ್ತವಾದ ಪರಿಣಾಮ ಬೀರ್ತಾ ಹೋಗುತ್ತೆ. ಅದರಲ್ಲಿ ಬಹು ಮುಖ್ಯವಾದದ್ದು ಯಾವುದು ಅಂತಂದರೆ, ನಮ್ಮ ದೇಹದಲ್ಲಿ ನಾವು ಏನು ಆಹಾರದಲ್ಲಿ ನಾವು ಪ್ರೋಟೀನ್ ಅಥವಾ ನ್ಯೂಟ್ರಿಯೆಂಟ್ಸನ್ನು ಏನು ತೊಗೊಂಡಿರ್ತೀವಿ ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋ ಶಕ್ತಿಯನ್ನು ನಾವು ಕಳ್ಕೊಳ್ತೀವಿ. ಇದು ಕಡಿಮೆ ಆಗ್ತಾ ಹೋಗುತ್ತೆ ಅತಿ ಹೆಚ್ಚಿನ ಸಕ್ಕರೆಯನ್ನು ಸೇವಿಸೋದ್ರಿಂದ. ಇದರ ಜೊತೆಗೆ ನಮಗೆ ಡಿಪ್ರೆಷನ್ ಮತ್ತು ಮೆಮೊರಿ ಲಾಸ್ ಆಗ್ಬೋದು, ಇಲ್ವಾ ಇಲ್ಲಾಂದರೆ ಹೈಪರ್ ಆ್ಯಕ್ಟಿವ್ ಆಗ್ಬೋದು, ಲರ್ನಿಂಗ್ ಎಬಿಲಿಟಿ ಕಡಿಮೆ ಆಗ್ಬೋದು. ಆದ್ದರಿಂದ ಸಕ್ಕರೆ ತುಂಬ ಹಾನಿಕಾರಕ ಆಗಿರುತ್ತೆ. ಎರಡನೇದು ಎರಡನೇದು ಏನಂತಂದರೆ ನಿದ್ರಾಹೀನತೆ. ನಿದ್ದೆಯನ್ನು ಕಾಲಕಾಲಕ್ಕೆ ತಕ್ಕಂತೆ ಕರೆಕ್ಟಾಗಿ ಮಾಡ್ದಲೇ ಇರೋದು. ರಾತ್ರಿ ಹೊತ್ತು ಆರು ಗಂಟೆಗಳ ಕಾಲ ನಿದ್ರೆ ಬೇಕು ನಮ್ಮ ಬ್ರೈನ್ ವಿಶ್ರಾಂತಿ ಪಡೆಯಲು. ಆದರೆ ನಾವು ಆ ವಿಶ್ರಾಂತಿಯನ್ನು ಪಡೆದೇ ಹೋದಲ್ಲಿ ನಮ್ಮ ಬ್ರೈನ್ಗೆ ಅದು ತುಂಬ ಎಫೆಕ್ಟ್ ಮಾಡುತ್ತೆ. ಈಗ ರಾತ್ರಿ ಹೊತ್ತಾಗಲಿಲ್ಲ ಅಂತ ಬೆಳಗ್ಗೆ ಮಲ್ಕೊಂಡು ಕಾಂಪನ್ಸೇಟ್ ಮಾಡ್ಬೋದಾ? ಇಲ್ಲ, ಖಂಡಿತ ಅದು ಕಾಂಪನ್ಸೇಷನ್ ಆಗಲ್ಲ. ಇದರಿಂದ ನಮ್ಮ ಡಿಸಿಷನ್ ಮೇಕಿಂಗ್ ಎಬಿಲಿಟಿ ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ. ಮೂರನೇದು, ನಾವು ಹುಷಾರಿಲ್ಲ ಅಂದಾಗ ಕೆಲಸವನ್ನು ಅತಿ ಹೆಚ್ಚು ಕೆಲಸವನ್ನು ಮಾಡೋದ್ರಿಂದ ನಮಗೆ ಸ್ಟ್ರೆಸ್ ಉಂಟಾಗತ್ತೆ. ಈಗ ಹುಷಾರಿಲ್ಲದಿರೋ ಸಮಯದಲ್ಲಿ ನಮ್ಮ ದೇಹಕ್ಕೆ ಮಾತ್ರವಲ್ಲದೆ ನಮ್ಮ ಬೇರೆ ಬೇರೆ ಅಂಗಾಂಗಗಳಿಗೂ ಸಹ ವಿಶ್ರಾಂತಿ ಬೇಕಾಗತ್ತೆ. ಅದೇ ರೀತಿ ಬ್ರೈನ್ಗೂ ಸಹ ವಿಶ್ರಾಂತಿ ಬೇಕು. ಆದರೆ ನಾವು ಹುಷಾರಿಲ್ಲ ಅಂದ್ರೂ ವರ್ಕ್ ಫ್ರಮ್ ಹೋಮ್ ಅಂತ ತೊಗೊಂಡು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತೀವಿ ಅಂದರೆ ದೇಹಕ್ಕೆ ವಿಶ್ರಾಂತಿ ಆಯ್ತೇ ಹೊರತು ಬ್ರೈನಿಗೆ ವಿಶ್ರಾಂತಿ ಆಗಲ್ಲ. ಇದರಿಂದನೂ ಸಹ ಹಲವಾರು ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ. ಮೇನ್ಲಿ ಸ್ಟ್ರೆಸ್ ಜಾಸ್ತಿ ಆಗತ್ತೆ. ಮತ್ತು ನಾಲ್ಕನೇದು, ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಮಾಡ್ದಲೇ ಇರುವಂಥದ್ದು. ಬೆಳಗ್ಗೆ ಬೇಡ ಮಧ್ಯಾಹ್ನ ತಿನ್ನೋಣ ಒಟ್ಟಿಗೆ, ಇಲ್ಲ ಬೆಳಗ್ಗೆ ತಿಂದಿದ್ದೀನಿ ಮಧ್ಯಾಹ್ನ ಬೇಡ ರಾತ್ರಿ ತಿನ್ನೋಣ, ಇಲ್ಲ ಈಗ ಸ್ವಲ್ಪ ತಿಂದಿದ್ದೀನಿ ಸಾಕು ಅಂತ ಅಂದ್ಕೊಳ್ದಲೆ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಮೂರು ಹೊತ್ತು ಕರೆಕ್ಟಾಗಿ ಚೆನ್ನಾಗಿ ನಿಮ್ಮ ದೇಹಾನುಸಾರ ಎಷ್ಟು ತೊಗೊಳ್ಬೇಕಿರತ್ತೆ ಅಷ್ಟು ಆಹಾರವನ್ನು ಸೇವಿಸಬೇಕಾಗತ್ತೆ. ಇಲ್ಲ ಅಂತಂದರೆ ಈ ಸ್ಕಿಪ್ಪಿಂಗ್ ಮೀಲ್ಸ್ ಏನಿರುತ್ತೆ ಇದರಿಂದ ತುಂಬಾ ವ್ಯತಿಕ್ ವ್ಯತಿರಿಕ್ತವಾದ ಪರಿಣಾಮ ಉಂಟಾಗತ್ತೆ. ಮತ್ತು ಐದನೇದು ಐದನೇದೇನೆಂದರೆ ಟೂ ಮಚ್ ಎಂಟರ್ಟೈನ್ಮೆಂಟ್. ಎಂಟರ್ಟೈನ್ಮೆಂಟ್ ಅಂದರೆ ನಾವು ಈ ಕಾಲದಲ್ಲಿ ಏನು ಅಂತ ತೊಗೊಳ್ತೀವಿ ಅಂದರೆ ಯೂಶ್ವಲಿ ಟಿ ವಿ ನೋಡೋದು, ಇಲ್ಲ ಎನಿ ಟೈಮ್ ಮೊಬೈಲಲ್ಲಿರೋದು, ಇಲ್ಲ ಸೋಷಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿರೋದು. ಇದರಲ್ಲಿ ಯಾವುದೇ ರೀತಿಯಾದ ಫಿಸಿಕಲ್ ಆ್ಯಕ್ಟಿವಿಟಿ ಇನ್ವಾಲ್ವ್ ಆಗಿಲ್ದಲೇ ಇರೋದ್ರಿಂದ ಇದು ಸಹ ಬ್ರೈನ್ಗೆ ತುಂಬಾ ಎಫೆಕ್ಟ್ ಮಾಡುತ್ತೆ.
ಆರನೇದು ಬಹುಮುಖ್ಯವಾದ ಕಾರಣ ಏನಂತ ಅಂದರೆ ಹೆಚ್ಚಿನ ಸಮಯ ಸಮಯವನ್ನು ನೀವು ಕತ್ತಲೆಯಲ್ಲಿ ಕಳೆಯೋದು. ಅಂದರೆ ನಿಮ್ಮ ಕಣ್ಣಿಗೆ ಎಷ್ಟು ಬೆಳಕಿನ ಅವೈಲೆಬಿಲಿಟಿ ಬೇಕಿರುತ್ತೆ ಅದಲ್ದಿರ ಕತ್ತಲೆನಲ್ಲಿ ಕಳೆಯೋದು. ಸುಮಾರು ಜನ ಏನಂದರೆ ಲೈಟ್ ಆಫ್ ಮಾಡಿಕೊಂಡು ಟಿ ವಿ ನೋಡೋ ಅಭ್ಯಾಸ ಇರುತ್ತೆ, ಇಲ್ಲ ರೂಮಲ್ಲಿ ಆರಾಮಾಗಿ ಹಾಸಿಗೆ ಮೇಲೆ ಮಲ್ಕೊಂಡು ಲೈಟ್ ಆಫ್ ಮಾಡಿಬಿಟ್ಟು ಫೋನನ್ನು ನೋಡೋ ಅಭ್ಯಾಸ ಇರುತ್ತೆ. ಇದರಿಂದ ಏನಾಗುತ್ತೆ, ಬ್ರೈನ್ ಸೆಲ್ಸು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಮತ್ತು ಮುಂದಿಂದು ಕಂಪ್ಲೇನಿಂಗ್ ಅಥವಾ ಆರ್ಗ್ಯೂಯಿಂಗ್. ಅತಿ ಹೆಚ್ಚಾಗಿ ನಾವು ಜಗಳ ಕಾಯೋದ್ರಿಂದ ಅಥವಾ ಒಬ್ಬರ ಬಗ್ಗೆ ಕಂಪ್ಲೇನೇ ಮಾಡ್ತಾ ಇರೋದ್ರಿಂದ ನಾವು ತುಂಬ ಬ್ರೈನ್ಗೆ ಸ್ಟ್ರೆಸ್ ಕೊಟ್ಟು ಬರೀ ಅದೇ ವಿಷಯವನ್ನು ಯೋಚಿಸ್ತಾ ಇರ್ತೀವಿ. ಹಾಗಾಗಿ ಆರ್ಗ್ಯುಮೆಂಟ್ ಮತ್ತು ಕಂಪ್ಲೈನಿಂಗ್ನ ಕಡಿಮೆ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಇದು ಪದೇ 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 ಅಲ್ಲಲ್ಲೇ ಅಲ್ಲಲ್ಲೇ ಮೆಮೊರಿ ರೊಟೇಟ್ ಆಗಿ ರೊಟೇಟ್ ಆಗಿ ಇದು ಹಿಪ್ಪೋ ಕ್ಯಾಂಪಸ್, ನಮ್ಮ ಬ್ರೈನಲ್ಲಿರುವಂಥ ಹಿಪ್ಪೋ ಕ್ಯಾಂಪಸನ್ನು ತುಂಬಾ ಎಫೆಕ್ಟ್ ಮಾಡುತ್ತೆ. ಎಂಟನೇದೇನಪ್ಪ ಅಂದರೆ ನಮ್ಮ ಬ್ರೈನ್ಗೆ ಎಷ್ಟು ಬೇಕೋ ಅಷ್ಟು ಥಿಂಕಿಂಗ್ ಕೇಪಬಿಲಿಟಿಯನ್ನು ಕೊಡ್ದಲೇ ಇರೋದು, ರೊಟೀನ್ ವರ್ಕನ್ನು ಫಾಲೋ ಮಾಡೋದು. ರೊಟೀನ್ ವರ್ಕ್ ಇದ್ದಾಗ ಏನಾಗುತ್ತೆ, ನೀವು ಹೆಚ್ಚಿಗೆ ತಲೆ ಉಪಯೋಗಿಸೋದೇ ಇಲ್ಲ, ಬ್ರೈನನ್ನು ಉಪಯೋಗಿಸೋದೇ ಇಲ್ಲ. ಈಗಿನ ಕಾಲದಲ್ಲಿ ಏನಾಗೋಗಿದೆ ಅಂತಂದರೆ ಸಣ್ಣ ಪುಟ್ಟ ಲೆಕ್ಕಾಚಾರ ಮಾಡಿ ಅಂತಂದರೂ ಸಹ ಮಕ್ಕಳು ಕ್ಯಾಲ್ಕುಲೇಟರ್ ಅಥವಾ ಫೋನ್ಗೆ ಓಡೋಗ್ತಾರೆ. ಹಳೆ ಕಾಲದವ್ರ ಥರ ಅದು ಮೈಂಡಲ್ಲೇ ಕ್ಯಾಲ್ಕುಲೇಟ್ ಮಾಡಿ ಪಕ್ ಪಟ್ ಅಂತ ಆನ್ಸರ್ ಹೇಳೋದು ತುಂಬಾ ಕಡಿಮೆ ಆಗೋಗಿದೆ. ಯಾಕೆ ಅಂತ ಅಂದರೆ ಅವರ ರೊಟೀನ್ ವರ್ಕ್, ರೊಟೀನ್ ಲೈಫ್ ಸ್ಟೈಲಿಂದ. ಮತ್ತು ಒಂಬತ್ತನೇದೇನು, ನಮ್ಮ ಬೇಡದಲ್ಲೇ ಇರೋ ನೆನಪುಗಳನ್ನು ಅಥವಾ ನಮ್ಮ ಸಿಟ್ಟನ್ನು ನಾವು ಮನಸ್ಸಿನಲ್ಲೇ ಹಿಡಿದಿಟ್ಕೊಂಡಿರೋದು. ಮನಸ್ಸಿನಲ್ಲೇ ಹಿಡಿದಿಟ್ಕೊಂಡು ಅದನ್ನು ಆಚೆ ಹೇಳ್ದಲೇ ಇದ್ದಾಗ ಒಬ್ಬರ ಮೇಲೆ ಕೋಪ ಇರೋದಾಗಲಿ ಅಥವಾ ನಮ್ಮ ಹಳೆಯ ಕೆಟ್ಟ ನೆನಪುಗಳನ್ನಾಗಲಿ ನಾವು ಹಿಡಿದಿಟ್ಕೊಂಡಾಗ ಏನಾಗುತ್ತೆ, ಗಮನ ಅದರ ಮೇಲೆಯೇ ಹೋಗ್ತಾ ಇರುತ್ತೆ. ನಾವು ಫ್ರೀ ಇದ್ದೀವಿ ಅಂತ ಅಂದಾಗೆಲ್ಲ ಬರೀ ಅದೇ ನೆನಪುಗಳೇ ಕಾಡ್ತಾ ಇರುತ್ತೆ. ಇದರಿಂದ ಸಹ ಬ್ರೈನ್ಗೆ ತುಂಬ ಎಫೆಕ್ಟ್ ಆಗುತ್ತೆ. Last but not the least, ತುಂಬ ಹೆಚ್ಚು ನಮ್ಮ ದೇಹದ ಹಾಗೂ ಮನಸ್ಸಿನ ಹಾಗೂ ಬ್ರೈನ್ನ ಮೇಲೆ ಪರಿಣಾಮ ಬೀರುವಂಥದ್ದೊಂದು ಆ್ಯಕ್ಟಿವಿಟಿ ಏನಂತ ಅಂದರೆ ನಾವು ಸೋಂಬೇರಿತನದಿಂದ ಇರೋದು, ಇನ್ಯಾಕ್ಟಿವಿಟಿ. ಸೋಂಬೇರಿತನ ಅಂದರೆ ನಾನು ಕೆಲಸ ಮಾಡ್ತೀನಿ, ನಾನು ಇಷ್ಟು ದುಡಿತೀನಿ, ನಾನು ಸೋಂಬೇರಿ ಅಲ್ಲ ಅಂತ ಹೇಳ್ಬೋದು. ಆದರೆ ಫಿಸಿಕಲ್ ಟಾಸ್ಕ್ ಇಲ್ದಲೇ ಇರೋದು ಸಹ ಬ್ರೈನ್ಗೆ ಎಫೆಕ್ಟ್ ಆಗತ್ತೆ. ಯಾಕೆ ಅಂತ ನೀವು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಎಷ್ಟೇ ಹೊತ್ತು ಕೆಲಸ ಮಾಡಬಹುದು, ಆದರೆ ನಿಮ್ಮ ದೇಹಕ್ಕೆ ಯಾವುದೇ ವರ್ಕ್ ಇರಲ್ಲ, ನಿಮ್ಮ ಬ್ರೈನಿಗೆ ಮಾತ್ರ ನೀವು ಕೆಲಸ ಕೊಡ್ತಾ ಇರ್ತೀರಾ. ಇದು ಸಹ ಮೇಜರ್ ಕಾರಣ ಆಗುತ್ತೆ. ಈ ಇನ್ಯಾಕ್ಟಿವಿಟಿಯನ್ನು ತಡೆಗಟ್ಟಲಿಕ್ಕೆ ನೀವು ಒಂದು ಯಾವ್ದಾದ್ರು ಒಂದು ಆ್ಯಕ್ಟಿವಿಟಿನಲ್ಲಿ ಇನ್ವಾಲ್ವ್ ಆಗಬೇಕಾಗತ್ತೆ. ವಾಕಿಂಗ್ ಇರ್ಬೋದು, ಇಲ್ಲ ಯೋಗ ಮಾಡೋದಾಗಿರ್ಬೋದು, ಇಲ್ಲ ಬೇರೆ ಯಾವ್ದಾರು ಹೆಲ್ತಿ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಬೇಕಾಗತ್ತೆ. ಈ ಹತ್ತು ಎಫೆಕ್ಟ್ಸ್ ಏನೇನಿದೆ ಇದು ನಮ್ಮ ಬ್ರೈನನ್ನು ಹಾಳು ಮಾಡುತ್ತೆ. ಈ ಹವ್ಯಾಸಗಳು ಅಥವಾ ಅಭ್ಯಾಸಗಳು ನಿಮ್ಮಲ್ಲಿದ್ದರೆ ಇದನ್ನು ಬದಿಗಿಟ್ಟು ನಿಮ್ಮ ಬ್ರೈನಿನ ಆರೋಗ್ಯದ ಕಡೆ ಗಮನ ಕೊಡಿ. ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ. ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ. Thank you very much. Bye.